Hello traders, welcome to Unique Wealth. August twenty six Sensex ನ ಲಾಸ್ಟ್ ಟ್ಯೂಸ್ಡೇ ಎಕ್ಸ್ಪೈರಿ ಆಗಿರುತ್ತೆ. ಯಾಕಂದ್ರೆ ಸೆಪ್ಟೆಂಬರ್ ಕಾಂಟ್ರಾಕ್ಟ್ ಇಂದ ಮಾರ್ಕೆಟ್ ಅಲ್ಲಿ Sensex ಅನ್ನೋದು ಎವರಿ ಥರ್ಸ್ಡೇ ಎಕ್ಸ್ಪೈರಿ. ಇದು ಮೇನ್ ಅಪ್ಡೇಟು, ಗ್ಯಾಪ್ನ ಇಟ್ಕೊಳ್ಳಿ. ಹಾಗೆ Nifty ಏನಿದೆ ಈ ಒಂದು ಆಗಸ್ಟ್ ಕಾಂಟ್ರಾಕ್ಟ್ ಆದ್ಮೇಲೆ ಸೆಪ್ಟೆಂಬರ್ ಕಾಂಟ್ರಾಕ್ಟ್ ಇಂದ ಎವ್ರಿ ಟ್ಯೂಸ್ಡೇ Nifty ಯ ವೀಕ್ಲಿ ಎಕ್ಸ್ಪೈರಿ ಆಗಿರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಯಾರೆಲ್ಲ ಆಪ್ಷನ್ ಟ್ರೇಡರ್ಸ್ ಮಾಡ್ತಾ ಇದ್ದೀರಾ ಅವರು ತಿಳ್ಕೊಳ್ಬೇಕಾಗಿರೋಂಥ ಮೋಸ್ಟ್ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಇನ್ನು ಈ ಒಂದು ಎಕ್ಸ್ಪೈರಿ ಚೇಂಜ್ ಆದಾಗ ಮಾರ್ಕೆಟ್ ಅಲ್ಲಿ ಯಾರಿಗೆ ಇಂಪ್ಯಾಕ್ಟ್ ಆಗುತ್ತೆ, ಯಾರಿಗೆ ಜಾಸ್ತಿ ಬೆನಿಫಿಟ್ ಆಗ್ಬೋದು, ಯಾರಿಗೆ ರಿಸ್ಕ್ ಆಗ್ಬೋದು, ಯಾವ ರೀತಿ ಪ್ರೀಮಿಯಮ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಂತಿದ್ರೆ ಆಲ್ರೆಡಿ ನಮ್ಮ ಒಂದು UniqueWealth ನ ಯೂಟ್ಯೂಬ್ ಚಾನಲ್ ಅಲ್ಲಿ ಬಿ ಎಸ್ ಸಿ ಮತ್ತೆ N S C expiry change ಆದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಎಜುಕೇಶನಲ್ ವಿಡಿಯೋನ ಅಪ್ಲೋಡ್ ಮಾಡಿದೀವಿ. ನೀವು ಆ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಬೋದು. ಬನ್ನಿ ಹಾಗಾದ್ರೆ ಟ್ವೆಂಟಿ ಸಿಕ್ಸ್ ಆಗಸ್ಟ್ ಅಲ್ಲಿ ಮಾರ್ಕೆಟ್ ಏನಾಗ್ತಾ ಇದೆ ಅಂತ ನೋಡೋಣ. Sensex ಯಾವ ಪಾಯಿಂಟ್ ಅಲ್ಲಿ ಇಂಪಾರ್ಟೆಂಟ್ ಇದೆ ಎಕ್ಸ್ಪೈರಿ ಡೇಸ್ ಅಲ್ಲಿ ನೋಡೋಣ. First Sensex twenty fifth market ಅಲ್ಲಿ ಏನಾಗಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಟ್ವೆಂಟಿ ಫಿಫ್ತ್ ಆಗಸ್ಟ್ ಮಾರ್ಕೆಟ್ ಅಲ್ಲಿ eighty one thousand six fifty seven ಹತ್ರ Sensex ಕ್ಲೋಸ್ ಆಗಿದ್ರೆ ಅಲ್ಲಿಂದ ಮಾರ್ಕೆಟ್ ಏನು ಇವತ್ತು ಮಾರ್ಕೆಟ್ ಓಪನ್ ಆಯ್ತು. ಓಪನಿಂಗ್ ಅಲ್ಲಿ ಫಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ಮಾರ್ಕೆಟ್ ಅಪ್ ಟ್ರೆಂಡ್ ನ ಕ್ರಿಯೇಟ್ ಮಾಡಿ ಫಾಲಿಂಗ್ ಸ್ಟಾರ್ಟ್ ಆಯ್ತು. ಆಲ್ರೆಡಿ ನಮ್ಮ ಒಂದು ಟ್ರೆಂಡ್ ಚೇಂಜ್ ಪಾಯಿಂಟ್ ಅಂತ eighty one thousand four fifty ಏನೊಂದು ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ಸೆಷನ್ ಅಲ್ಲಿ. ಆ ಅದ್ರ ಪ್ರಕಾರ ಏಯ್ಟಿ ಒನ್ ಫೋರ್ ಫಿಫ್ಟಿ ಇಂದ market around eighty one thousand six fifty, eighty one thousand eight hundred and eighteen second resistance ಆಗಿ ನಾವು ಲಾಸ್ಟ್ ವಿಡಿಯೋದಲ್ಲಿ ಅನಾಲಿಸಿಸ್ ಮಾಡಿದ್ರೆ around eighty one thousand seven ninety nine ಹತ್ರ ಮಾರ್ಕೆಟ್ ಹೈ ಟಚ್ ಮಾಡಿ ರಿವರ್ಸ್ ಆಗಿ ಕೊನೆಗೆ ಮಾರ್ಕೆಟ್ ಅಲ್ಲಿ eighty one thousand six sixty ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಇದು ಮಾರ್ಕೆಟ್ ನ ಬಿಹೇವಿಯರ್ ಆದ್ರೆ ಇವತ್ತು ಆಸ್ ಪರ್ ಲೆವೆಲ್ಸ್ ಅಲ್ಲಿ two hundred and fifty point ನ ಕೊಟ್ಟಿದ್ರೆ ಇನ್ನು Sensex ನ ಇಂಟ್ರಾಡೇ ಅಂದ್ರೆ UniqueWealth ನ ಟೈಮ್ ಮತ್ತೆ ಪ್ರೈಸ್ ಇಂಪ್ಯಾಕ್ಟ್ ಆಗೋ ಪಾಯಿಂಟ್ ಅಲ್ಲಿ ಟೈಮ್ ಪ್ರಕಾರ ಯಾವುದೇ ರೀತಿ ಎಂಟ್ರಿನ ಕೊಟ್ಟಿರ್ಲಿಲ್ಲ Sensex. As per level good returns ನ ಕೊಡ್ತು. ಇನ್ನು Nifty ನೋಡೋದಾದ್ರೆ ನಾವು ಮಾರ್ಕೆಟ್ ಅಲ್ಲಿ around ninety eight point plus ಅಲ್ಲಿ ಇದ್ದು ಮಾರ್ಕೆಟ್ ಅಲ್ಲಿ ಆಸ್ ಪರ್ ಟ್ರೆಂಡ್ ಅಲ್ಲಿ ಲೆವೆಲ್ಸ್ ಅಲ್ಲಿ ಹಂಡ್ರೆಡ್ ಪಾಯಿಂಟ್ ಕೊಟ್ರೆ ಇನ್ನು ಆಸ್ ಪರ್ ಟೈಮಿಂಗ್ಸ್ ಅಲ್ಲಿ ಸಿಕ್ಸ್ಟಿ ಪಾಯಿಂಟ್ಸ್ ನ ಕೊಟ್ಟಿದೆ. ಆ ಒಂದು ಬೇಸಿಸ್ ಮೇಲೆ ಮಾರ್ಕೆಟ್ ಅಲ್ಲಿ Nifty ಯಲ್ಲಿ ಇವತ್ತು ಕಾಲ್ ಅಲ್ಲಿ ಗುಡ್ ಆಪರ್ಚುನಿಟಿ ಇತ್ತು. ಇನ್ನು ಕೆಲವೊಂದು ಶಾರ್ಟ್ ಲಿಸ್ಟ್ ಮಾಡಿದಂತ L N T, Asian Paint, T C S ಯಾವುದೇ ರೀತಿಯ ಟ್ರೇಡ್ ಅನ್ನು ಎಲ್ ಎನ್ ಟಿ ಅಲ್ಲಿ ಇನಿಷಿಯೇಟ್ ಮಾಡೋಕ್ಕಾಗಲಿಲ್ಲ, ಮೂಮೆಂಟಮ್ ಇಲ್ಲ, ಕಂಪ್ಲೀಟ್ ಸೈಡ್ ವೇಸ್ ಇತ್ತು. ಇನ್ನು ಏಷ್ಯನ್ ಪೇಂಟ್ ಅಲ್ಲಿ ಆಸ್ ಪರ್ ಲೆವೆಲ್ಸ್ ಅಲ್ಲಿ ಒಂದು ಟ್ವೆಂಟಿ ಟೂ ಪಾಯಿಂಟ್ ಬಂದ್ರೆ ಆಸ್ ಪರ್ ಟೈಮ್ ಅಲ್ಲಿ ಒಂದು ಟೆನ್ ಪಾಯಿಂಟ್ಸ್ ಬಂದಿತ್ತು. ಇನ್ನು ಟಿ ಸಿ ಎಸ್ ನೋಡೋದಾದ್ರೆ ಆಲ್ಮೋಸ್ಟ್ ಗುಡ್ ಅಪ್ ಟ್ರೆಂಡ್ ಅಂತ ಹೇಳ್ಬೋದು. ಬನ್ನಿ ಒಂದು ಓವರ್ ವ್ಯೂ ನೋಡ್ಕೊಂಡ್ ಬರೋಣ ಏನೇನಾಗಿದೆ, ಯಾಕೆ twenty four thousand nine hundred call ಅಲ್ಲಿ ಎಂಟ್ರಿ ಬಂತು, ಯಾವ ಬೇಸಿಸ್ ಮೇಲೆ ಬಂತು ಅಂತ. ಫಸ್ಟ್ ನಾವು ನೋಡೋದಾದ್ರೆ ನೋಡಿ ಇಲ್ಲಿ Nifty ಇವತ್ತು ಏನ್ ಮಾರ್ನಿಂಗ್ ಅಲ್ಲಿ Nifty ನ ನಾವು ಗ್ಯಾಪ್ ಅಪ್ ಆಯ್ತು ಮಾರ್ಕೆಟ್. ಗ್ಯಾಪ್ ಅಪ್ ಆದಾಗ twenty four thousand nine ten ಹಾಗೆ twenty four thousand eight sixty trend change point ಆಗಿ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಹಾಗಾಗಿ ಮಾರ್ಕೆಟ್ ಇವತ್ತು ಎಬೋದು twenty four thousand nine hundred ನ ಬ್ರೇಕ್ ಮಾಡ್ತು. ಅಲ್ಲಿಂದ ಮಾರ್ಕೆಟ್ ಒಂದು ಗುಡ್ ಮೂಮೆಂಟಮ್ ಕೊಡ್ತು. ನಮ್ಮ ಒಂದು ರೆಸಿಸ್ಟೆನ್ಸ್ ಆದ twenty four thousand nine sixty, twenty five thousand ten ನ ಮಾರ್ಕೆಟ್ ಟಚ್ ಆಗಿ ಎಕ್ಸಾಕ್ಟ್ ಅಲ್ಲಿಂದ ರಿವರ್ಸಲ್ ಆಯ್ತು. ಇವತ್ತು ಮಾರ್ಕೆಟ್ ಅಲ್ಲಿ twenty four thousand nine hundred ಟೆನ್ ಅನ್ನೋದು ಗುಡ್ ಟ್ರೆಂಡ್ ಚೇಂಜ್ ಪಾಯಿಂಟ್ ಆಗಿ ಇಂಪ್ಯಾಕ್ಟ್ ಆಯಿತು. This the point. ಹಾಗಾಗಿ twenty four thousand nine ten ಇಂದ trend change point around twenty five thousand twenty ಅಂದ್ರೆ ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ನ ಇಲ್ಲಿ ಆಸ್ ಪರ್ ಲೆವೆಲ್ಸ್ ಕೊಟ್ರೆ ಟೈಮ್ ಅನ್ನೋದು ನಾವು ನೋಡೋದಾದ್ರೆ Nifty ಗೆ ಅರೌಂಡ್ ಮಾರ್ಕೆಟ್ ಅಲ್ಲಿ ಟೆನ್ ಟ್ವೆಂಟಿ ಇತ್ತು. ಟೆನ್ ಟ್ವೆಂಟಿ ಈ ಒಂದು ಟೆನ್ ಟ್ವೆಂಟಿ ಕ್ಯಾಂಡಲ್ ಆದ್ಮೇಲೆ ಕ್ರಾಸ್ ಆಗಿದ್ದು market till end of the day ವರೆಗೂ ಮಾರ್ಕೆಟ್ ಅಲ್ಲಿ ಅಪ್ ಟ್ರೆಂಡ್ ಅಲ್ಲೇ ಇತ್ತು. ಈಗ ನಮಗೆ ಆಸ್ ಪರ್ ಲೆವೆಲ್ಸ್ ಪ್ರಕಾರ ಯಾರೆಲ್ಲ ಆಪ್ಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ twenty four thousand nine hundred ಅಲ್ಲಿ ಒಂದು ಗುಡ್ ರಿಟರ್ನ್ಸ್ ನ ಮಾರ್ಕೆಟ್ ಒನ್ ಟೆನ್ ಇಂದ ಒನ್ ಸಿಕ್ಸ್ಟಿ ವರೆಗೂ ಒಂದು ಮೂಮೆಂಟಮ್ ನ ಕೊಡ್ತು. ಇದು Nifty ಯ ಆಪ್ಷನ್ಸ್. ಇನ್ನು ಸ್ಟಾಕ್ಸ್ ಕಡೆ ಬರೋದಾದ್ರೆ ಶಾರ್ಟ್ ಲಿಸ್ಟ್ ಮಾಡಿದಂತ ಸ್ಟಾಕ್ಸ್ ಅಲ್ಲಿ ಏಷ್ಯನ್ ಪೇಂಟ್ ಏಷ್ಯನ್ ಪೇಂಟ್ ಏನೊಂದು ಟ್ರೆಂಡ್ ಚೇಂಜ್ ಪಾಯಿಂಟ್ ಆಗಿ ಟ್ವೆಂಟಿ ಫೈವ್ ತೌಸಂಡ್ ಟೆನ್ ನಾವೇನು ಅನಾಲಿಸಿಸ್ ಮಾಡಿದ್ವಿ ಅದ್ರ ಪ್ರಕಾರ ಮಾರ್ಕೆಟ್ ಆಲ್ಮೋಸ್ಟ್ ಡೌನ್ ಕಡೆನೆ ಬಂತು ಟ್ವೆಂಟಿ ಫೈವ್ ತೌಸಂಡ್ ಟೆನ್ ಇಂದ two thousand five hundred and ten ಇಂದ. ಇನ್ನು ಎಲ್ ಎನ್ ಟಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದಂಗೆ ಯಾವುದೇ ರೀತಿಯ ಟ್ರೇಡ್ ಇನಿಷಿಯೇಟ್ ಮಾಡೋಕ್ಕೆ ಇವತ್ತು ಅವಕಾಶ ಕೊಟ್ಟಿಲ್ಲ, because first candle ಅಲ್ಲೇ ಮಾರ್ಕೆಟ್ ಮುಗ್ದೋಯ್ತು. ಇದು ಎಲ್ ಎನ್ ಟಿ ಆದ್ರೆ ಇನ್ನು T C S already discuss ಮಾಡ್ದಂಗೆ ಒಂದು ಗುಡ್ ಅಪ್ ಟ್ರೆಂಡ್ ನ ಕೊಡ್ತು. ಓಪನಿಂಗ್ ಟ್ರೇಡ್ ಮಾಡಿದವ್ರಿಗೆ ಮಾತ್ರ ಗುಡ್ ಆಪರ್ಚುನಿಟಿ ಇತ್ತು. ಆಫ್ಟರ್ ಟೆನ್ ಟೆನ್ ತರ್ಟಿ ಆದ್ಮೇಲೆ ಮಾಡಿದವ್ರಿಗೆ ಯಾವುದೇ ರೀತಿಯ ಆಪರ್ಚುನಿಟಿ ಇವತ್ತು ಮಾರ್ಕೆಟ್ ಅಲ್ಲಿ ಇರಲಿಲ್ಲ. ಇದು ಟ್ವೆಂಟಿ ಫಿಫ್ತ್ ಆಗಸ್ಟ್ ನ ಒಂದು ಓವರ್ ವ್ಯೂ. ಆದ್ರೆ ಬನ್ನಿ ಹಾಗಾದ್ರೆ ಟ್ವೆಂಟಿ ಸಿಕ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಲೆವೆಲ್ಸ್ ಹಾಗೆ ಲೈವ್ ಸೆಷನ್ ಅಲ್ಲಿ ಯಾವ ರೀತಿ ನೀವು ಆಕ್ಷನ್ ತಗೊಳ್ಬೇಕು ಅಂತಿದ್ರೆ ಈ ಒಂದು ಇನ್ಫಾರ್ಮೇಶನ್ಸ್ ಎಲ್ಲ ಲೈವ್ ಮಾರ್ಕೆಟ್ ಅಲ್ಲಿ ಬಿಫೋರ್ ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸ್ಟೂಡೆಂಟ್ಗೆ ಇಲ್ಲಿ ನಾವು ಗೈಡ್ ಮಾಡ್ತಾ ಇರ್ತೇವೆ. Asian Paint, T C S, L N T timings with ಇದು ಹಾಗೆ ಯಾವೆಲ್ಲ ಇಂಡೆಕ್ಸ್ ಇದೆ ಅದರ ಟೈಮಿಂಗ್ಸ್ ಇಲ್ಲಿರುತ್ತೆ. ಒಂದು ಟೈಮಿಂಗ್ಸ್ ಜೊತೆಗೆ ಮಾರ್ಕೆಟ್ ಅಲ್ಲಿ ಲೈವ್ ಸೆಷನ್ ಅಲ್ಲಿ ಯಾವ ರೀತಿ ಆಕ್ಷನ್ ಪ್ಲಾನ್ ನಡೀತಾ ಇರುತ್ತೆ ಮಾರ್ಕೆಟ್, ಯಾವ ರೀತಿ ನಾವು ಲೈವ್ ಮಾರ್ಕೆಟ್ ಅಲ್ಲಿ ಡಿಸಿಷನ್ ತಗೊಳ್ಬೇಕು ಅನ್ನೋದಿದ್ರೆ ಡೈಲಿ ಲೈವ್ ಸೆಷನ್ ಅಟೆಂಡ್ ಮಾಡಿ ಹೇಗೆ ನೀವು ತಿಳ್ಕೊಳ್ಬೇಕು ಅಂತಿದ್ರೆ ಈ ಒಂದು ಸ್ಕ್ರೀನ್ ಅಲ್ಲಿ ಇರೋ ನಂಬರ್ನ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಲಿಂಕ್ ಇರುತ್ತೆ, ಅದ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಲೈವ್ ಮಾರ್ಕೆಟ್ ನ ನೋಡ್ಬೋದು. ಇನ್ನು ಬನ್ನಿ ನೋಡೋಣ ಮಾರ್ಕೆಟ್ ಅಲ್ಲಿ ಟ್ವೆಂಟಿ ಸಿಕ್ಸ್ತ್ Sensex ಗೆ ಯಾವ ಟೈಮ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಯಾವಾಗ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಸಿಗ್ತಾ ಇದೆ ಅಂತ. ಫಸ್ಟ್ ನಾವು ನೋಡೋದಾದ್ರೆ Nifty Nifty ಏನೊಂದು ಕರೆಂಟ್ಲಿ ಟ್ರೇಡ್ ಆಗಿದೆ ಈ ಒಂದು ಪಾಯಿಂಟ್ ಮೇಲೆ ನೋಡೋಣ ಯಾವ ಯಾವ ಲೆವೆಲ್ಸ್ ಇಂಪಾರ್ಟೆಂಟ್ ಅಂತ. ಫಸ್ಟ್ ನಾವು Nifty ನೋಡೋದಾದ್ರೆ ನೋಡಿ ಇಲ್ಲಿ Nifty ಏನೊಂದು ಇವತ್ತು ಮಾರ್ಕೆಟ್ ಅಲ್ಲಿ ಈ ಒಂದು ಪ್ಯಾಟರ್ನ್ ಅಲ್ಲಿ ಕ್ಲೋಸ್ ಆಗಿದೆ. ಮಾರ್ಕೆಟ್ ನೋಡಿ ಡೌನ್ ಬಂದಿದೆ, ಅಪ್ ಆಗಿದೆ, ಲಾಸ್ಟ್ ಅಲ್ಲಿ ಮಾರ್ಕೆಟ್ ಸ್ವಲ್ಪ ಅಪ್ ಬಂದು ಡೌನ್ ಅಲ್ಲಿ ಇದೆ. ಈ ಒಂದು ಪಾಯಿಂಟ್ ಅಲ್ಲಿ ನಿಂತಿರೋದ್ರಿಂದ ಈ ಒಂದು ಪಾಯಿಂಟ್ ಇಂದ ಮಾರ್ಕೆಟ್ ಅಲ್ಲಿ ನಾಳೆ ಅರೌಂಡ್ ಸ್ಮಾಲ್ ಗ್ಯಾಪ್ ಅಪ್ ಆಗಬೇಕು ಟ್ವೆಂಟಿ ಫೈವ್ ತೌಸಂಡ್ ಟ್ವೆಂಟಿ ಈ ರೇಂಜ್ ಅಲ್ಲಿ ಮಾರ್ಕೆಟ್ ಅಪ್ ಆಗುತ್ತೆ. ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ market twenty four thousand eight hundred and eighty ಹತ್ರ ಒಂದು ಗ್ಯಾಪ್ ಡೌನ್ ಆಗುವಂತ ಒಂದು ಸಾಧ್ಯತೆ ಇದೆ ಮಾರ್ಕೆಟ್ ಅಲ್ಲಿ. Global market impact around twenty four thousand eight hundred and eighty ಹತ್ರ ಮಾರ್ಕೆಟ್ ಡೌನ್ ಅಲ್ಲಿ ಓಪನ್ ಆಗುತ್ತೆ. ಒನ್ಸ್ ಮಾರ್ಕೆಟ್ ನ ಡೌನ್ ಅಲ್ಲಿ ಓಪನ್ ಆಯ್ತು ಅಂದ್ರೆ ಸಡನ್ ಆಗಿ ಯಾವುದೇ ಒಂದು ಆಕ್ಷನ್ ನ ತಗೊಳಕ್ ಹೋಗ್ಬೇಡಿ, because eight ಏಯ್ಟಿಯಿಂದ ಮಾರ್ಕೆಟ್ ತುಂಬಾ ವೀಕ್ ಪಾಯಿಂಟ್ ಅದು. ಆ ಪಾಯಿಂಟ್ ನ ಬ್ರೇಕ್ ಮಾಡಿದ್ರೆ ಬಿಗ್ ಡೌನ್ ಫಾಲ್ ನ ನಾವು ಟ್ವೆಂಟಿ ಸಿಕ್ಸ್ತ್ ಆಗಸ್ಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ Nifty ಯಲ್ಲಿ ನೋಡಬಹುದು.
ಹಾಗಾಗಿ ಗ್ಯಾಪ್ ಅಪ್ ಆದ್ರೆ around thirty to forty points, gap down ಏನಾದ್ರೂ ಆದ್ರೆ ಹಂಡ್ರೆಡ್ ಪಾಯಿಂಟ್ ಗ್ಯಾಪ್ ಡೌನ್ ಆದ್ಮೇಲೆ ಅದು ಹಂಗೆ ಕಂಟಿನ್ಯೂ ಮಾಡುತ್ತೆ ಅಂದ್ರೆ ಎಸ್, ತುಂಬಾನೇ ಡೌನ್ ಟ್ರೆಂಡ್ ನಾವು ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾದ್ರೆ ಯಾವ್ದೊಂದು ಟ್ರೆಂಡ್ ಚೇಂಜ್ ಪಾಯಿಂಟ್ ಅಂತ ನೋಡೋಣ. ಮಾರ್ಕೆಟ್ ಇವಾಗ ಇಲ್ಲಿ ಕ್ಲೋಸ್ ಆಗಿದೆ nine hundred and forty, one of the trend change point. ಯಾವಾಗ ಏಟ್ ಏಯ್ಟಿ ಹತ್ರ ಮಾರ್ಕೆಟ್ ಓಪನ್ ಆದ್ರೆ ನೈನ್ ಫಾರ್ಟಿನ ಕ್ರಾಸ್ ಮಾಡಿದ್ರೆ ಅಲ್ಲಿಂದ ನಾವು ಅಪ್ ಮೂವ್ ಆಗುತ್ತೆ ಅಂತ ನಾವು ಒಂದು ಅನಾಲಿಸಿಸ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಳ್ಬೋದು. ಹಾಗೆ ನೈನ್ ನೈಂಟಿ ಈ ಎರಡು ವೆರಿ ವೆರಿ ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ ಆಗುತ್ತೆ. Once twenty four thousand nine ninety break ಆದ್ರೆ twenty four thousand forty first target, twenty five thousand forty. ಹಾಗೆ twenty five thousand ninety market ಅಲ್ಲಿ ರೆಸಿಸ್ಟೆನ್ಸ್ ಆಯ್ತು ಅಂದ್ರೆ ಇನ್ನು ಯಾವಾಗ ಮಾರ್ಕೆಟ್ ಅಲ್ಲಿ twenty five thousand nine four nine twenty four thousand nine ನೈಂಟಿನ cross ಮಾಡುತ್ತೆ ಮಾರ್ಕೆಟ್ ಅಲ್ಲಿ ಒಂದು ಗುಡ್ ಅಪ್ ಟ್ರೆಂಡ್ ನಾವು ನೋಡ್ಬೋದು. ಯಾವಾಗ ಮಾರ್ಕೆಟ್ ಅಲ್ಲಿ ಫಾಲಿಂಗ್ ಆಗಿ ನೈನ್ ನೈಂಟಿನ ಬ್ರೇಕ್ ಆದ್ರೆ. ಸಪೋಸ್ ಗ್ಯಾಪ್ ಅಪ್ ಆದ್ರೆ ಟ್ರೇಡ್ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ವೆಯ್ಟ್ ಮಾಡಬೇಕು market, because seventy percent correction model ಇದೆ ಮಾರ್ಕೆಟ್. ಒನ್ಸ್ ಮಾರ್ಕೆಟ್ ಏನಾದ್ರು ನೈನ್ ಹಂಡ್ರೆಡ್ ಅಂಡ್ ಫಾರ್ಟಿ ಇಂದ ಕೆಳಗಡೆ ಬಂತು ಅಂದ್ರೆ ಮಾರ್ಕೆಟ್ ಏಟ್ ಹಂಡ್ರೆಡ್ ನೈಂಟಿ ಈ ತರ ಡಿಸ್ಕಸ್ ಮಾಡಿದ್ವಿ, ಏಟ್ ನೈಂಟಿ ಅಥವಾ ಏಟ್ ಏಯ್ಟಿ ಹತ್ರ ಮಾರ್ಕೆಟ್ ಓಪನ್ ಆಗಬೇಕು ಅಂತ. ಈ ಒಂದು ವೆರಿ ವೆರಿ ವೀಕ್ ಪಾಯಿಂಟ್ ಆಗುತ್ತೆ Nifty ಗೆ. ಈ ಒಂದು ವೀಕ್ ಪಾಯಿಂಟ್ ನ ಮಾರ್ಕೆಟ್ ಡ್ರಾಪ್ ಆಯ್ತು ಅಂದ್ರೆ ಅಲ್ಲಿಂದ ರಿಕವರ್ ಆಗ್ಲಿಲ್ಲ ಅಂದ್ರೆ ಬಿಗ್ ಡೌನ್ ಫಾಲ್ ನಾನು ನೋಡ್ಬೋದು. ಅರೌಂಡ್ ಟೂ ಹಂಡ್ರೆಡ್ ಪಾಯಿಂಟ್ ವರೆಗೂ ನಾವು ಡೌನ್ ಸೈಡ್ ನೋಡ್ಬೋದು. Twenty four thousand eight twenty first support ಆಗುತ್ತೆ, second support twenty four thousand seven hundred and twenty Nifty ಗೆ ಆಗುತ್ತೆ. ಇನ್ನು ಇದರ ಇಂಪ್ಯಾಕ್ಟ್ ಆಗುವಂತ ಟೈಮ್ ನೋಡಿದ್ರೆ ನಾವು Nifty ಗೆ around two five P M two ಓ ಕ್ಲಾಕ್ಗೆ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಆಗುವಂತ ಟೈಮ್ ಇದೆ. ಇದು Nifty ಯ ಇಂಟ್ರಾಡೇಯ ಮಾರ್ಕೆಟ್ ನ ಲೆವೆಲ್ಸ್ ಮತ್ತೆ ಟೈಮ್. ಇನ್ನು Sensex ಎಲ್ಲರೂ ವೇಟ್ ಮಾಡ್ತಾ ಇರಂಗೆ Sensex ಬರೋಣ. Sensex ಬರೋದಾದ್ರೆ ಮಾರ್ಕೆಟ್ ಅಲ್ಲಿ ಫಸ್ಟ್ ನಾವು ನೋಡೋದಾದ್ರೆ Nifty ಯಾವಾಗ್ಲೂ ಟ್ರೇಡ್ ಮಾಡ್ಬೇಕಾದ್ರೆ Nifty ಯ ಕೋರಿಲೇಷನ್ Sensex ಇರೋದ್ರಿಂದ ಸ್ವಲ್ಪ Nifty ಬಗ್ಗೆ ಅಬ್ಸರ್ವೇಷನ್ ಮಾಡ್ತಾರೆ. ಅದ್ರ ಮೇಲೆ ಮಾರ್ಕೆಟ್ ಆಲ್ಮೋಸ್ಟ್ Sensex ಡಿಪೆಂಡ್ ಆಗಿರುತ್ತೆ ಮೂಮೆಂಟಮ್ ಅಲ್ಲಿ. ಬನ್ನಿ, Sensex ಆದಂತ ಇಂಡಿವಿಜುವಲ್ ಇದೆಯಾ ಅಂದ್ರೆ ಹೌದು. ಇವತ್ತು ಸೇಮ್ ಮಾರ್ಕೆಟ್ ನೋಡಿ ಇಲ್ಲಿ ನೋಡೋದಾದ್ರೆ ಏನು ಯಾವ ರೀತಿ ಮಾರ್ಕೆಟ್ ಒಂದು ಮೂಮೆಂಟಮ್ ತಗೊಂಡು ಯಾವ ಒಂದು ಪಾಯಿಂಟ್ ಅಲ್ಲಿ Nifty ನಿಂತಿತ್ತು ಸೇಮ್ ಪಾಯಿಂಟ್ ಅಲ್ಲಿ ನಿಂತಿದೆ. ಆದ್ರೆ ಮಾರ್ಕೆಟ್ ಅಲ್ಲಿ ಈವೆಂದೋ Sensex ಅನ್ನೋದು ನಾಳೆ ಗ್ಯಾಪ್ ಅಪ್ ಅಂತ ಆದ್ರೂ almost Nifty very very important. ಹಾಗಾಗಿ ಓಪನ್ Nifty ಏನ್ ಬರುತ್ತೆ, Nifty ಲೆವೆಲ್ಸ್ ಎಲ್ಲಿ ಬ್ರೇಕ್ ಆಗುತ್ತೆ ಅದನ್ನ ನೋಡ್ಕೊಂಡು ನೀವು Sensex ಅಲ್ಲಿ ಪ್ಲಾನ್ ಮಾಡ್ಕೊಳ್ಳಿ ಫಸ್ಟ್, ರೈಟ್. ಇನ್ನು Sensex ಅಲ್ಲಿ ಬಂದ್ರೆ ನಮ್ಗೆ ಪ್ಲಾನಿಂಗ್ ಪ್ರಕಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ನಾವು ಪ್ರಿಪರೇಷನ್ ತಗೊಳ್ಬೇಕು ಅಂದ್ರೆ currently eighty one thousand six sixty ಹತ್ರ ಏನ್ ಟ್ರೇಡ್ ಆಗ್ತಾ ಇದೆ ಮಾರ್ಕೆಟ್ ನಮ್ಗೆ four hundred and seventy four ಸೆವೆಂಟಿಯಿಂದ market ಅಲ್ಲಿ around eighty one thousand six hundred and eighty ಅನ್ನೋದು ಸೈಡ್ ವೇಸ್ ಆಗಿ ಮಾರ್ಕೆಟ್ ಅಲ್ಲಿ ವರ್ಕ್ ಆಗುತ್ತೆ. ಸಿಕ್ಸ್ ಏಯ್ಟಿ ಆಲ್ಮೋಸ್ಟ್ ನಿಯರ್ ಅಲ್ಲೇ ಇದೆ ಮಾರ್ಕೆಟ್ ನೋಡಿ, ಸೇಮ್ ಪಾಯಿಂಟ್ ಅಲ್ಲೇ ಇದೆ ಸಿಕ್ಸ್ ಏಯ್ಟಿ. ಇದನ್ನು ನಾವು ಟ್ರೆಂಡ್ ಚೇಂಜ್ ಪಾಯಿಂಟ್ ಅಂತ ಅಥವಾ ಮೇಜರ್ ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ ಅಂತ ಅಂತ ಡಿಸ್ಕಸ್ ಮಾಡ್ಬೋದು. One six eighty one six eighty break ಆಯ್ತು ಅಂದ್ರೆ ಸೆಕೆಂಡ್ ಟಾರ್ಗೆಟ್ ನಮಗೆ ರೆಸಿಸ್ಟೆನ್ಸ್ ಆಗಿ ಏಟ್ ಹಂಡ್ರೆಡ್ ಅಂಡ್ ಫಿಫ್ಟಿ ಆಗಿ ಕನ್ವರ್ಟ್ ಆಗುತ್ತೆ. ಏಟ್ ಹಂಡ್ರೆಡ್ ಅಂಡ್ ಫಿಫ್ಟಿಯಿಂದ market eighty two thousand fifty ಹಾಗೆ eighty two thousand two hundred and fifty market ಅಲ್ಲಿ ಗುಡ್ ಮೂಮೆಂಟಮ್ ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವಾಗ Sensex ಒಂದು ಸರಿ ಮಾರ್ಕೆಟ್ ಅಲ್ಲಿ eighty one thousand six hundred and ninety break ಆಗಬೇಕು, ಸಿಕ್ಸ್ ನೈಂಟಿ ಅಥವಾ ಏಯ್ಟಿ ಸಿಕ್ಸ್ ನೈಂಟಿ ಬ್ರೇಕ್ ಆಗಬೇಕು. At the same time market ಅಲ್ಲಿ twenty four thousand nine hundred and ನೈಂಟಿನು market break ಆದ್ರೆ ಎರಡು ಗುಡ್ ಅಂತ ಅರ್ಥ. ಆಗ ನಮಗೆ ಮಾರ್ಕೆಟ್ ಅಲ್ಲಿ ಗುಡ್ ಪೊಟೆನ್ಷಿಯಲ್ ಸಿಗುತ್ತೆ Sensex ಅಲ್ಲಿ. Sensex ಆಪ್ಷನ್ ಟ್ರೇಡ್ ಮಾಡೋರು ಆಲ್ಮೋಸ್ಟ್ ಕಾಲ್ ಕಡೆ ಮಾಡೋರು ಸ್ವಲ್ಪ ಕೇರ್ಫುಲ್ ಆಗಿ ತಗೊಳ್ಳಿ, because market ಅಲ್ಲಿ ಆಪ್ಷನ್ಸ್ ಅಲ್ಲಿ ತ್ರೀ ವೇಸ್ ಇರುತ್ತೆ, ಓವರ್ ವ್ಯಾಲ್ಯೂ, ಫೇರ್ ವ್ಯಾಲ್ಯೂ ಅಂತ. ಕಾಲ್ ಅಲ್ಲಿ ಆಲ್ರೆಡಿ ಓವರ್ ವ್ಯಾಲ್ಯೂ ಇದೆ, ಪುಟ್ ಅಲ್ಲಿ ತುಂಬಾನೇ fair value or under value ಇದೆ ಅಂತ ಹೇಳ್ಬೋದು. ಹಾಗಾಗಿ ಕಾಲ್ ಮಾಡೋರು ಸ್ವಲ್ಪ ಕೇರ್ ತಗೊಳ್ಬೇಕು, ಪೊಸಿಷನ್ಸ್ ನ ಸ್ಟಾಪ್ ಲಾಸ್ ನ ಮೇಂಟೈನ್ ಮಾಡಿ. ಇದು ಮಾರ್ಕೆಟ್ ಅಲ್ಲಿ ಲೆವೆಲ್ಸ್ ಆಯ್ತು ಅಂದ್ರೆ, ಇನ್ನು ಡೌನ್ ಸೈಡ್ ನೋಡೋದಾದ್ರೆ ನಾವು ಮಾರ್ಕೆಟ್ ಅಲ್ಲಿ eighty one thousand four ಫಿಫ್ಟಿನ break ಮಾಡಿದ್ರೆ market eighty one thousand two hundred and fifty, ಹಾಗೆ eighty thousand eighty one thousand fifty. ಇನ್ನು ಡೌನ್ ಸೈಡ್ ಅಲ್ಲಿ ಫರ್ದರ್ ನಾವು ನೋಡೋದಾದ್ರೆ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಅನ್ನ ನಾವು ಡೌನ್ ಸೈಡ್ ನೋಡ್ಬೋದು. ಇದು ಮಾರ್ಕೆಟ್ ಅಲ್ಲಿ ಇರುವಂತ ಲೆವೆಲ್ಸ್ ಆಯ್ತು ಅಂದ್ರೆ, ಇನ್ನು ಇಂಪ್ಯಾಕ್ಟ್ ಆಗೋ ಟೈಮ್ ಬಗ್ಗೆ ಡಿಸ್ಕಸ್ ಮಾಡೋದಾದ್ರೆ ಲೆವೆನ್ ಫಿಫ್ಟೀನ್ ಅಂತ ಹೇಳ್ಬೋದು. ಲೆವೆನ್ ಫಿಫ್ಟೀನ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಆಗುವಂತ ಟೈಮು Sensex. ಈಗ Sensex ಒಂದು ಟೈಮ್ ಇದೆ, BankNifty ಗೆ ಒಂದು ಟೈಮ್ ಇದೆ. ಹೇಗೆ ಎರಡನ್ನ ಕೋಆರ್ಡಿನೇಟ್ ಮಾಡ್ಕೊಂಡು ಎರಡು ಲೆವೆಲ್ಸ್ ನ ಯಾವ ರೀತಿ ನೀವು ಪ್ಲಾನ್ ಮಾಡ್ಕೊಳ್ಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸ್ಪೈರಿ ಡೇಸ್ಗೆ ನಿಮ್ಗೆ ಬೇಕಾದಂತ ಕೆಲವೊಂದು ಇನ್ಫಾರ್ಮೇಶನ್ ನಾವು ಎಜುಕೇಶನಲ್ ಪರ್ಪಸ್ ಎಲ್ಲರಿಗೂ ಶೇರ್ ಮಾಡಿದೀವಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ. ಹಾಗೆ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗ್ತಾ ಇದೆ, ಬೇರೆಯವ್ರಿಗೂ ಯೂಸ್ ಆಗುತ್ತೆ ಅನ್ನೋದಾದ್ರೆ ಶೇರ್ ಮಾಡಿ. ಇನ್ನು ಮಾರ್ಕೆಟ್ ಅಲ್ಲಿ ಟ್ವೆಂಟಿ ಸಿಕ್ಸ್ತ್ ಆಸ್ ಪರ್ ನಮ್ಮ ಈ ಒಂದು ವಿಡಿಯೋ ಪ್ರಕಾರ ಮಾರ್ಕೆಟ್ ಯಾವ ಲೆವೆಲ್ಸ್ ಪ್ಲೇ ಮಾಡ್ತು, ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ದ ಮಾಡಿದವ್ರಿಗೆ ಏನ್ ಬೆನಿಫಿಟ್ ಬಂತು, ಯಾವ ರೀತಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಟ್ವೆಂಟಿ ಸಿಕ್ಸ್ ವಿಡಿಯೋದಲ್ಲಿ ಓವರ್ ವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇನ್ನು ಇದೇ ರೀತಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಡೈಲಿ ಅಪ್ಡೇಟ್ಸ್ ಬೇಕು ಅಂದ್ರೆ ನಮ್ಮ ಚಾನೆಲ್ನ ಫಾಲೋ ಮಾಡಿ. ಇನ್ನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಯಾವ್ದಾದ್ರು ಒಂದು ಎಜುಕೇಶನಲ್ ವಿಡಿಯೋ ಬೇಕು ಅಂದ್ರೆ ನಮಗೆ ಕಮೆಂಟ್ ಅಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಜುಕೇಶನಲ್ ವಿಡಿಯೋಸ್ ಮಾಡ್ತೀವಲ್ಲ, ಅವಾಗ ನಿಮಗೆ ನಾನು ನಿಮಗೆ ಶೇರ್ ಮಾಡೋಕ್ಕಾಗುತ್ತೆ. This educational video, ಇಲ್ಲಿ ನೋಡ್ಬೋದು ಏನು ಇಂಪ್ಯಾಕ್ಟ್ ಆಗುತ್ತೆ ಅಂತ, ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಮಾರ್ಕೆಟಲ್ಲಿ ಕಾಲ್ ಅಂದ್ರೇನು, ಪುಟ್ ಅಂದ್ರೇನು, Nifty ಅಂದ್ರೇನು, ಅದ್ರ ಬಗ್ಗೆ ಬೇಸಿಕ್ಸ್ ವಿಡಿಯೋಸ್ ಇರುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಒಂದು ಚಾನಲ್ ಅಲ್ಲಿರುವ ಎಜುಕೇಶನಲ್ ವಿಡಿಯೋಸ್ನ ನೀವು ಒಂದ್ಸರಿ ನೋಡ್ಬೋದು ಅಂತ ಹೇಳ್ತಾ, ಇನ್ನು ಈ ಒಂದು ಚಾನಲ್ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you thank you so much. Next ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ happy day, happy trading day.